Davanagere ಜಿಲ್ಲೆಯ jagalur ತಾಲೂಕಿನ ಹನುಮಂತಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ jagalur ಗೊಲ್ಲರಹಟ್ಟಿ ರವಿ ರಾಜಶೇಖರ್ ಗೌಡ ಅವರ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯೆಯ ಪತಿ ಹಾಗೂ ಸಹಚರರಿಂದ ಹಲ್ಲೆ ನಡೆಸಿರುವ ಘಟನೆ ಮಂಗಳವಾರ ನಡೆದಿದೆ. ಇನ್ನು ನಿನ್ನೆ ಬೆಳಗ್ಗೆ 11 ಗಂಟೆ ಸುಮಾರಿಗೆ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ತೆಗೆದಿಲ್ಲ ಎಂದು ಸಿಬ್ಬಂದಿಯನ್ನು ಪ್ರಶ್ನಿಸಿದ ಸಂದರ್ಭದಲ್ಲಿ ಏಕಾಏಕಿ ಗ್ರಾಮ ಪಂಚಾಯಿತಿ ಸದಸ್ಯೆ ಭಾರತಿ ಅವರ ಪತಿ ಬಸವರಾಜ್ ಆಗಮಿಸಿ ಬಿಲ್ ಪಾವತಿಯಾಗದೆ ಬಾಗಿಲು ತೆಗೆಯಬಾರದು ಎಂದು ವಾಗ್ವಾದ ನಡೆಯಿತು. ಆಗ ನಾನು ನಿಮ್ಮ ಹಳೆ ಬಿಲ್ ಪಾವತಿ ಕುರಿತು ಪಿಡಿಒ ಅಧ್ಯಕ್ಷರ ಬಳಿ ಕುಳಿತು ಚರ್ಚಿಸೋಣ, ಇಂದು ಒನಕೆ ಓಬವ್ವ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡೋಣ ಎಂದು ಕೇಳಿದಾಗ, ನಿಮ್ಮ ಮನೆಯಲ್ಲಿ ಮಾಡಿಕೋ, ನೀನೊಬ್ನಿಗಿನ ಜಯಂತಿ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರ ಕುಟುಂಬದ ಸಂಬಂಧಿಗಳಾದ ಕಿರಣ್, ಹನುಮಂತಪ್ಪ, ಅಶೋಕ್ ಅವರನ್ನು ಕರೆತಂದು ಹಲ್ಲೆ ಮಾಡಲಾಗಿದೆ. ಇನ್ನು ಘಟನೆಯಿಂದ ದೈಹಿಕವಾಗಿ ನೋವು ಉಂಟಾಗಿದೆ ಎಂದು ಹಲ್ಲೆಗೊಳಗಾದ ವ್ಯಕ್ತಿ ರವಿ ರಾಜಶೇಖರ್ ಗೌಡ ಅವರು ಆರೋಪಿಸಿದ್ದಾರೆ.
ಏ ಬಸಣ್ಣ, ಏ ಬಸಣ್ಣ, ನಿನ್ ಕೈ ಮುಗಿದು ಹೇಳ್ತೀನಿ, ಹೋಗ್ತಿಲ್ಲ.
ನಾನು ಹೊಕ್ಕೇನೆ ರವಿ, ನನ್ನ ಯಾಕೆ ದಬ್ಬಕ್ಕು? ಮುಂದೆ ಜಯಂತಿ ಇರೋದು ನಮಗಿಲ್ಲ, ಇವನೊಬ್ಬನಿಗೆ ಜಯಂತಿ.
ಹೋಗ್ ಜಯಂತಿ ತಾನೆ ಏನಾರು ಮಾಡ್ಕೊಂಡು.
ಇವನೊಬ್ಬನಿಗೆ ಜಯಂತಿ ಇರೋದು. ಏ, ಅವನ ದಾದಲ್ ಬೇಡ ಮಾಡ್ಕೊಂಡು
ಕೊಡ್ತದ ಬೀಜ ಇದೆ ತಾನೆ, ಬೀಗ ಕೊಡು. ಹೋಗ್ ತಗೊಂಬ.
<laughs>
ಬೆಳಗ್ಗೆ 11 ಗಂಟೆ 11:50ಕ್ಕೆ ಸುಮಾರಿಗೆ ನಾನು ಹನುಮಂತಾಪುರ ಗ್ರಾಮ ಪಂಚಾಯತಿಗೆ ಹೋಗಿದ್ದೆ. ಹೋದಾಗ ಇನ್ನೂ ಪಂಚಾಯತಿ ಬಾಗಿಲು ತೆಗೆದಿಲ್ಲ. ಅಲ್ಲಿ ನಮ್ಮ ಸಿಬ್ಬಂದಿ ಹೊರಗಡೆ ಇದ್ದರು. ಯಾಕಪ್ಪ ನೀನು ಬಾಗಿಲು ತೆಗೆದಿಲ್ಲ ಅಂತ ಕೇಳಿದಾಗ, ಭಾರತಿ ಬಸವರಾಜ್ ನಮ್ಮ ಹಸ್ಬೆಂಡ್ ಇದ್ರಲ್ಲ, ಅವರು ಅಡ್ಡ ನಿಂತ್ಕೊಂಡಿದ್ರು. ಯಾಕೆ ಅಡ್ಡ ನಿಂತ್ಕೊಂಡಿದ್ದೀಯಾ ಅಂತ ಕೇಳಿದಾಗ, ನನಗೆ ಬಿಲ್ ಬರೋದಿದೆ, ಅದಕ್ಕೋಸ್ಕರ ನಾನು ಪಂಚಾಯತಿ ಬೀಗ ಹಾಕೊಂಡು ಕೂತ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಆಗ ನಾನು ಪಂಚಾಯತಿ ಬೀಗ ಹಾಕಿದೆ ಅಂತ, ಪಂಚಾಯತಿ ಬೀಗ ಹಾಕಿದ್ದೀನಿ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಪಂಚಾಯತಿ ಬೀಗ ಹಾಕಿದ ಅಂತ ಸಂದರ್ಭದಲ್ಲಿ ಬಸವರಾಜನವ್ರ ಹತ್ರ ನಾನು ಮಾತಾಡಿದೆ. ನಿಮ್ಮ ಬಿಲ್ ಬರೋದಿದ್ರೆ ಏನೇ ಇದ್ದರೂ ನಾನು PDO ಅವ್ರನ್ನ ಕರೆಸ್ತೀನಿ, ಅಧ್ಯಕ್ಷರನ್ನ ಕರೆಸ್ಕೊಂಡು ನೀವೇನು ಮಾಡ್ಕೊಳ್ಳಿ. ಇವತ್ತು ಒಂದು ಸರ್ಕಾರಿ ಹಬ್ಬ ಒನಕೆ ಓಬವ್ವ ಜಯಂತಿ ಇದೆ, ಆ ಕಾರಣಕ್ಕಾಗಿ ಆ ಜಯಂತಿ ಮಾಡೋಕೆ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ, ನಿನ್ನ ಜಯಂತಿನ ನಿನ್ನ ಮನೆಯಲ್ಲೇ ಮಾಡ್ಕೋ, ಇಲ್ಲಿ ಬಂದು ಮಾಡೋದು ನಿಂದೇನೈತೆ, ನೀನು ಹೆಂಗೆ ಮಾಡ್ತೀನಿ, ನೀನು ಬಂದು ನೀನು ಮಾಡ್ಕೂಡ್ದು, ನಿನ್ನ ಜಯಂತಿನೇ ಮಾಡ್ಕೂಡ್ದು ಮಗನೇ, ನಿನ್ನ ಪಂಚಾಯತಿ ಮುಂದೆ ಕರಿತೀನಿ ಕಣ ಅಂತ ಇನ್ನು ಅಂತಿದ್ರು. ಹಂಗೆಲ್ಲ ಮಾತಾಡತ್ತ ಅನ್ನೋ ಮಕ್ಕಳೆಲ್ಲ ಮಾತಾಡಬೇಡಿ, ನೀನು ಅಶಬ್ದ ಮಾತಿಂದ ಉಪಯೋಗಿಸ್ಬೇಡಿ, ನಿಮ್ದೇನಿದೆ ಅದು ಪಾಪ ನಿಮ್ಗೆ ಬರೋದಿದೆ ಬೇಕಾದ್ರೆ ಇಸ್ಕೊಳ್ಳಿ ಅಂತ ಹೇಳಿದಾಗ, ಭಾರತಿ ಬಸವರಾಜ್ ಮತ್ತು ಹನುಮಂತಪ್ಪ, ಅಶೋಕ್, ಕಿರಣ ಅನ್ನೋರು ಇವರೆಲ್ಲರೂ ಸೇರ್ಕೊಂಡು ನನ್ನ ಹಲ್ಲೆ ಮಾಡಿ ನನಗೆ ಮತ್ತೆ ಭಾಳ ಮಾನಸಿಕವಾಗಿ ಪಟ್ಟಿಗೆಲ್ಲ ಇದು ಮಾಡಿ ಎಲ್ಲ ಈ ಬೆನ್ನೆಲ್ಲ ಹೊಡೆದು ಇದು ಮಾಡಿದರು. ಆ ಸಂದರ್ಭ ಮುಗಿದಾದ್ಮೇಲೆ ಎಲ್ಲರೂ ಬಂದು ನನ್ನ ಹಾಸ್ಪಿಟ್ಲ್ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು. ನನಗೆ ಕಂಪ್ಲೇಂಟ್ ಮಾಡಿದ್ದೀನಿ. ನನಗೆ ಒಬ್ಬ ಒಂದು ಜಯಂತಿನೂ ಮಾಡಿಲ್ಲ. ನನಗೆ ಭಾಳ ಮಾನಸಿಕವಾದ ದೈಹಿಕ ಭಾಳ ನೋವಾಗಿದೆ. ನನಗೆ ನ್ಯಾಯ ದೊರಕಿಸ್ಕೊಡಿ.
ಇನ್ನು ಘಟನೆ ವೇಳೆ ಗಾಯಗೊಂಡ ಗಾಯಾಳು ರಾಜಶೇಖರ್ ಗೌಡ ಅವರು jagalur ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಈ ಸಂಬಂಧ jagalur police ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.